ಶೂನ್ಯ ಮುದ್ರ. ಈ ಶೂನ್ಯ ಮುದ್ರೆಯನ್ನ ನಾವು ಮಾಡೋದಕ್ಕಿಂತ ಮೊದಲು ಈ ರೀತಿ ಬೆನ್ನು ಮತ್ತು ಕತ್ತನ್ನ ನೇರ ಮಾಡಿ ಕುಳಿತುಕೊಳ್ಳಬೇಕು. ಸುಖಾಸನ, ಪದ್ಮಾಸನ, ವಜ್ರಾಸನ, ಯಾವ ಆಸನ ನಮಗೆ ಕಂಫರ್ಟೇಬಲ್ ಅಂತ ಅನ್ನಿಸ್ತದೋ ಆ ಆಸನವನ್ನ ಹಾಕಬೇಕು. ಈ ಶೂನ್ಯ ಮುದ್ರೆಯನ್ನ ನಾವು ಈ ಹೆಬ್ಬೆರಳಿಗೆ ನಮ್ಮ ಮಧ್ಯದ ಬೆರಳನ್ನ ತಂದು ಈ ಹೆಬ್ಬೆರಳಿನ ಕೆಳ ತುದಿಗೆ ಈ ರೀತಿ ಸೇರಿಸ್ಬೇಕು ಮತ್ತು ಉಳಿದಂತಹ ಮೂರು ಬೆರಳುಗಳನ್ನ ನಾವು ಈ ರೀತಿ ಮುಂದೆ ಚಾಚಬೇಕು. ಈ ರೀತಿ ಮಾಡಿ ನಮ್ಮ ಎರಡು ಮೊಣಕಾಲುಗಳ ಮೇಲೆ ನಮ್ಮ ಕೈಗಳನ್ನ ಇರಿಸ್ಬೇಕು ಮತ್ತು ನಮ್ಮ ಕಣ್ಣುಗಳನ್ನ ಮುಚ್ಚಿ ಧ್ಯಾನವನ್ನ ಮಾಡಬೇಕು.
ಶೂನ್ಯ ಮುದ್ರೆ ಮಾಡುವ ಸಮಯ ಮತ್ತು ಅವಧಿ. ಸಮಯ ಯಾವಾಗಲಾದರೂ, ಆದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಉತ್ತಮ. ಅವಧಿ ದಿನಕ್ಕೆ 10ರಿಂದ 15 ನಿಮಿಷದಿಂದ ಪ್ರಾರಂಭಿಸಿ ಕ್ರಮೇಣ 30ರಿಂದ 45 ನಿಮಿಷದವರೆಗೆ ಮಾಡಬಹುದು. ಕಿವಿ ನೋವು ಇದ್ದರೆ ತಕ್ಷಣದ ಉಪಶಮನಕ್ಕಾಗಿ 10ರಿಂದ 15 ನಿಮಿಷ ಮಾಡಬಹುದು. ಉಪಯೋಗ ಅಥವಾ ಪ್ರಯೋಜನಗಳು: ಕಿವಿಯ ನೋವು, ಶಬ್ದ, ಕಿವಿಯ ಕಿಚ್ಚು ನಿವಾರಣೆ, ಗಂಟಲು ನೋವು, ಕಂಠದ ತೊಂದರೆಗಳು ಕಡಿಮೆ ಮಾಡುತ್ತದೆ, ತಲೆ ಸುತ್ತು, ತಲೆನೋವು, ಮೈಗ್ರೇನ್ ಸಮಸ್ಯೆಯ ನಿವಾರಣೆ, ಆಕಾಶ ತತ್ವದ ಸಮತೋಲನದಿಂದ ದೇಹದ ಒಳಗಿನ ಶೂನ್ಯತೆ ಕಾಪಾಡುತ್ತದೆ, ಧ್ಯಾನದಲ್ಲಿ ಶಾಂತಿ ಮತ್ತು ಒಳಜ್ಞಾನವನ್ನು ಹೆಚ್ಚಿಸುತ್ತದೆ. ಮುನ್ನೆಚ್ಚರಿಕೆಗಳು: ಕಿವಿ ಸಮಸ್ಯೆ ಇಲ್ಲದಿದ್ದರೆ ಈ ಮುದ್ರೆಯನ್ನು ದೀರ್ಘಕಾಲ ಮಾಡಬಾರದು. ಕಿವಿಯಲ್ಲಿ ನೋವು ಹೆಚ್ಚಾದರೆ ತಕ್ಷಣ ನಿಲ್ಲಿಸಬೇಕು. ಶೂನ್ಯ ಮುದ್ರೆಯನ್ನು ಹೆಚ್ಚು ಸಮಯ ಮಾಡಿದರೆ ಗಾಳಿ ಕಡಿಮೆ, ತಲೆತಿರುಗುವಿಕೆ ಉಂಟಾಗುತ್ತದೆ. ಈ ಮುದ್ರೆಯನ್ನು ಅಗತ್ಯಕ್ಕೆ ಅನುಸಾರವಾಗಿ ಮಾತ್ರ ಮಾಡಬೇಕು. ನಿಯಮಿತವಾಗಿ ಪ್ರತಿದಿನವೂ ಮಾಡಬಾರದು. ಈ ಶೂನ್ಯ ಮುದ್ರೆಯನ್ನು ಮಾಡುವುದರಿಂದ ವಿಶುದ್ಧಿ ಚಕ್ರವು ಸಕ್ರಿಯಗೊಳ್ಳುತ್ತದೆ.